ಮಕ್ಕಳೇ, 1.4 ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆಗಳಾಗಿ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು 2 ಮೈನಸ್ ರೂಟ್ 3. ಇದನ್ನ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಅಭಾಗಲಬ್ಧ ಸಂಖ್ಯೆ. ಓಕೆ, ರ್ಯಾಷನಲ್ ಇರ್ರ್ಯಾಷನಲ್ ನಂಬರ್. ಅಭಾಗಲಬ್ಧ ಸಂಖ್ಯೆ ಅಂದ್ರೆ ಇರ್ರ್ಯಾಷನಲ್ ನಂಬರ್. ಈಗ ಸೆಕೆಂಡ್ ಒನ್ ಏನ್ ಕೊಟ್ಟಿದ್ದಾರೆ? 3 plus root 23 minus root 23 ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಇಲ್ಲಿ ಮೈನಸ್ 23 ಪ್ಲಸ್ ಇದೊಂದು ಪ್ಲಸ್ 23, ಇದು ಮೈನಸ್ 23 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 3. 3 ಅಂತ ಹೇಳೋದು ಭಾಗಲಬ್ಧ ಸಂಖ್ಯೆ, ರ್ಯಾಷನಲ್ ನಂಬರ್. ಓಕೆ, ಭಾಗಲಬ್ಧ ಸಂಖ್ಯೆ ಏನಂತ ಹೇಳ್ತೀವಿ? 3. ನಾವು ನೋಡಿ ಇದನ್ನ ಪಿ ಬೈ ಪಿ ಫಾರ್ಮಲ್ಲಿ ಬರ್ಬೋದು, ಭಾಗಲಬ್ಧ ಸಂಖ್ಯೆ ಅಂತ ಬರಿತೀವಿ. ಮೂರನೇದು ಕೊಟ್ಟಿದ್ದಾರೆ 2 ರೂಟ್ 7 ಬೈ 7 ರೂಟ್ 7 ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? 2 ರೂಟ್ 7. ಈಗ ಏನಾಗುತ್ತೆ? ಈ ರೂಟ್ 7 ಈ ರೂಟ್ 7 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 2 ಬೈ 7. 2 ಬೈ 7 ಅಂತ ಹೇಳೋದೊಂದು ಭಾಗಲಬ್ಧ ಸಂಖ್ಯೆ, ಹೌದಲ್ವಾ? ಭಾಗಲಬ್ಧ ಸಂಖ್ಯೆ ಅಂದ್ರೆ ರ್ಯಾಷನಲ್ ನಂಬರ್. ಯಾವ ರೂಪದಲ್ಲಿದೆ? ಪಿ ಬೈ ಕ್ಯೂ ಫಾರ್ಮ್ ಅಲ್ಲಿ ಇದೆ. ನಾಲ್ಕನೇದು 1 ಬೈ ರೂಟ್ 2. ನೋಡಿ ಮಕ್ಕಳೇ, ಇಲ್ಲಿ ರೂಟ್ 2 ಬಂದಿದೆ. ಇದೆಂತಹ ಸಂಖ್ಯೆ? ಅಭಾಗಲಬ್ಧ ಸಂಖ್ಯೆ. ಎಂತಹ ಸಂಖ್ಯೆ? ಅಭಾಗಲಬ್ಧ ಸಂಖ್ಯೆ ಅಥವಾ ಏನಂತ ಹೇಳ್ತೀವಿ? ಇರ್ರ್ಯಾಷನಲ್ ನಂಬರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಲಾಸ್ಟ್ ಒನ್ 2 ಪೈ. 2 ಪೈ ಅಂತ ಹೇಳುವಂಥದ್ದು ಸಹ ಅಲ್ವಾ? ಲಾಸ್ಟ್ ಯಾವುದು? 2 ಪೈ. 2 ಪೈ ಅದು ಸಹ ಎಂತಹ ನಂಬರ್? 2 ಪೈ ಅಂತ ಹೇಳೋದು ಸಹ ಅಭಾಗಲಬ್ಧ ಸಂಖ್ಯೆ. ಅರ್ಥ ಆಯ್ತಲ್ವಾ? ಇದಿಷ್ಟು ಫಸ್ಟ್ ಮೈನ್ದು ಪ್ರಾಬ್ಲಮ್ ಮಕ್ಕಳು. ಫಸ್ಟ್ ಮೈನ್ದು ಯಾವುದೆಲ್ಲ ಭಾಗಲಬ್ಧ ಯಾವುದೆಲ್ಲ ಅಭಾಗಲಬ್ಧ, ರ್ಯಾಷನಲ್ ನಂಬರ್ ಇರ್ರ್ಯಾಷನಲ್ ನಂಬರ್ ಅಂತಿರೋದನ್ನ ಬರ್ಕೊಂಬಿಡಿ. ಸೆಕೆಂಡ್ ಮೇನಿಗೆ ನೋಡಿ ಮಕ್ಕಳೇ, ಇದನ್ನ ಸಂಕ್ಷೇಪಿಸಿ, ಇದನ್ನ ಸುಲಭ ರೂಪಕ್ಕೆ ತನ್ನಿ ಅಂತ. ನೋಡಿ, ಯಾವಾಗಲೂ ಇದು ನೀವು ಆಲ್ಜಿಬ್ರಾದಲ್ಲಿ ಕಲ್ತಿದ್ದೀರಾ, ಈ ರೀತಿ ಬೈನಾಮಿಯಲ್ ಟರ್ಮ್ಸ್ ಬಂದಾಗ ಹೇಗೆ ಮಲ್ಟಿಪ್ಲಿಕೇಶನ್ ಮಾಡೋದು, ಗುಣಿಸೋದು ಅಂತ, ಎರಡು ಪದಗಳು ಬಂದಾಗ ಗುಣಿಸೋದು ಹೇಗೆ ಅಂತ. ಈಗ ಏನು ಮಾಡಬೇಕು? ಫಸ್ಟ್ ಎರಡರಿಂದ ಇದನ್ನು ಮೂರನ್ನು ಗುಣಿಸ್ಬೇಕು, ಪುನಃ ಎರಡರಿಂದನೇ ರೂಟ್ ಮೂರನ್ನ ಗುಣಿಸ್ಬೇಕು. ಗುಣಿಸಿ 2 ಮೂರ್ಲಿ 6 ಪ್ಲಸ್ 2 ಇಂಟು ರೂಟ್ 3 2 ರೂಟ್ 3. ಅರ್ಥ ಆಯ್ತಲ್ಲ ಮಕ್ಕಳೇ? ಫಸ್ಟ್ ಯಾವುದರಿಂದ ಗುಣಿಸೋದು? ಎರಡರಿಂದ. ಈಗ ಯಾವುದರಿಂದ ಗುಣಿಸ್ಬೇಕು? ರೂಟ್ ಎರಡರಿಂದ ಫಸ್ಟ್ ಮೂರನ್ನ ಗುಣಿಸಿ, ಆಗ ಎಷ್ಟು ಬರ್ತದೆ? 3 ರೂಟ್ 2.
ಪ್ಲಸ್ ಪುನಃ ರೂಟ್ ಎರಡರಿಂದ ಯಾವುದನ್ನು ಗುಣಿಸ್ಬೇಕು ನೀವು? ಮೂರು, ರೂಟ್ ಮೂರನ್ನು ಗುಣಿಸಿ. ಆಗ ರೂಟ್ ಎರಡು ಇಂಟು ರೂಟ್ ಮೂರು ಅಂತ ಬರೀತೀರ. ಇಲ್ಲಿ 6 ಪ್ಲಸ್ ನೋಡಿ, ಇದು ಎರಡು ಬೇರೆ ಬೇರೆ ಥರ ಇದೆ ನಂಬರ್. ಏನು ನೋಡಬೇಕು ಅಂತ ಹೇಳಿದ್ರೆ, ಇದ್ರ ಒಳಗೆ ರೂಟ್ ಒಳಗೆ ಏನಾದರೂ ಸೇಮ್ ನಂಬರ್ ಇದ್ಬಿಟ್ಟಿದ್ರೆ ನಾವೇನಂತ ಆ್ಯಡ್ ಮಾಡ್ಬೋದಿತ್ತು. ಆದರೆ ಇಲ್ಲಿ 3 ಅಂತಿದೆ, ಇದ್ರೊಳಗೆ ಏನಂತಿದೆ? 2 ಅಂತಿದೆ. ನಮ್ಗೆ ಏನು ಮಾಡ್ಲಿಕ್ಕಾಗಲ್ಲ, ಕೂಡಿಸ್ಲಿಕ್ಕೆ ಆಗಲ್ಲ. ಅದನ್ನು ಹಾಗೇ ಬರಿಬೇಕು, ಆಯ್ತಾ? ಸಜಾತಿಯ ಪದಗಳನ್ನ ನಾವು ಅಲ್ಲಿ ತಗೊಳ್ತಿದ್ವಿ ಆಲ್ಜಿಬ್ರದಲ್ಲಿ. ಇಲ್ಲಿ ಇದೇನಾಗಬೇಕು? ಒಳಗೆ ಇದು ಒಳಗಿರುವಂಥದ್ದು ಏನಾಗಿರಬೇಕು? ಸೇಮ್ ಆಗಿದ್ರೆ ಮಾತ್ರ ನಮಗೆ ಕೂಡಿಸ್ಲಿಕ್ಕಾಗೋದು. ಬೇರೆ ಬೇರೆ ಇದೆ, ಆದ್ದರಿಂದ ನಾವೇನು ಮಾಡ್ತೀವಿ? ಹಾಗೆ ಬರಿತೀವಿ, ಕೂಡಿಸ್ಲಿಕ್ಕೆ ಆಗೋದಿಲ್ಲ. ಪ್ಲಸ್ ಇದೆರಡರದ್ದು ರೂಟ್ ಆಗಿರೋದ್ರಿಂದ ಇದೆರಡನ್ನು ಒಳಗೆ ಹಾಕಿ ಗುಣಿಸ್ಬೋದು. 2 ಇಂಟು 3, ಇದ್ರದ್ದು ಎರಡು ಸೇಮ್ ಆರ್ಡರ್, ಆಯ್ತಾ? ಇದು ಸಹ ರೂಟ್ 2, ಇದು ಸಹ ರೂಟ್ 3, ಸೇಮ್ ಆರ್ಡರ್ ಇರೋದ್ರಿಂದ ಇದನ್ನು ಗುಣಿಸ್ಕೋಬೋದು. ಎರಡು ಮೂರ್ಲಿ ಎಷ್ಟು ಬರುತ್ತೆ? 6. ಆನ್ಸರ್ ಬಂದು, ಲಾಸ್ಟ್ ಆನ್ಸರ್ ಬಂದು 2 ರೂಟ್ 3 ಆಸ್ it is ಬರೀರಿ, ಪ್ಲಸ್ 3 ರೂಟ್ 2 ಬರೆದು ರೂಟ್ 6 ಅಂತ ಬರೆದ್ರೆ ಆಯ್ತು. ಇದ್ರದ್ದು ಆನ್ಸರ್ ಇಷ್ಟು. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಲೆಕ್ಕ, 3 ಪ್ಲಸ್ ರೂಟ್ 3, 3 ಮೈನಸ್ ರೂಟ್ 3. ಇದನ್ನು ನೋಡಿದ ತಕ್ಷಣ ನಿಮಗೆ ಇದು ಎ ಪ್ಲಸ್ ಬಿ, ಇದು ಎ ಮೈನಸ್ ಬಿ ರೂಪದಲ್ಲಿದೆ. A plus B into A minus B equal to ಏನಂತ ಬರೀತೀರಾ? A square minus B square. ಕಲ್ತಿರುವಂತಹ ಫಾರ್ಮಲ್ಲಿ ಯೋಚನೆ ಬರಬೇಕು. ಈಗ ಹಚ್ಚಿ ಎ ಸ್ಕ್ವಯರ್ ಅಂತ ಹೇಳಿದ್ರೆ ಏನು ಬರಬೇಕು ನಾನು? 3 ಸ್ಕ್ವಯರ್ ಮೈನಸ್ ರೂಟ್ 3 ಹೋಲ್ ಸ್ಕ್ವಯರ್ ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? 3 ಸ್ಕ್ವೇರ್ ಅಂದರೆ 3ನ್ನು 2 ಸಲ ಗುಣಿಸೋದು. 3 ಸ್ಕ್ವೇರ್ ಅಂತ ಹೇಳಿದ್ರೆ ಏನು? 3 ಗುಣಿಸು 3, 3 ಮೂರ್ಲಿ ಎಷ್ಟಾಗುತ್ತೆ? 9 ಮೈನಸ್, ನೋಡಿ ಮಕ್ಕಳೇ, ಈ ಸ್ಕ್ವಯರ್ ಮತ್ತೆ ಈ ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆಗ ನಮಗೆ ಬಾಕಿ ಆಗೋದು 3. 9ರಿಂದ 3 ಕಳೆದ್ರೆ ಎಷ್ಟು? 6. ಆನ್ಸರ್ ಎಷ್ಟು ಬರ್ತದೆ? 6. ಅರ್ಥ ಆಯ್ತಲ್ಲ ಮಕ್ಕಳು? ಇಲ್ಲಿ ನೆನ್ಪಿಟ್ಕೊಳ್ಬೇಕಾಗಿರೋದು ಫಾರ್ಮುಲಾ ಮೆಥಡ್. ಒಂದು ಪ್ಲಸ್ ಒಂದು ಮೈನಸ್ ಬಂದ್ರೆ ಇದು ಫಾರ್ಮುಲಾ ಹಾಕಬೇಕು. Easy. A square minus B square ಅಂತ ಬರೀತಾರೆ. ಇನ್ನು ರೂಟ್ ಮತ್ತೆ ಸ್ಕ್ವಯರ್ ಕ್ಯಾನ್ಸಲ್ ಆಯಿತು, ಅದರಿಂದ 3ನ್ನು ಹಾಗೆ ಬರಿತೀವಿ. 9ರಿಂದ 3ನ್ನು ಕಳೆದಾಗ 6 ಬರ್ತದೆ. ಓಕೆ, ನೋಡಿ ಮಕ್ಕಳೇ, ಇಲ್ಲಿ ರೂಟ್ 5 ಪ್ಲಸ್ ರೂಟ್ 2 ಹೋಲ್ ಸ್ಕ್ವೇರ್. ಇದನ್ನು ನೋಡಿದ ತಕ್ಷಣ ನಿಮ್ಗೆ ಯಾವ ಫಾರ್ಮುಲಾ ಯೋಚನೆ ಬರಬೇಕು? A plus B whole square is equal to A ಘಾತ 2 ಮೈನಸ್ 2 A B plus B square. ಈ ಫಾರ್ಮುಲಾ ನಿಮ್ಗೆ ಯೋಚನೆ ಬರಬೇಕು. ಮೈನಸ್ ಬರ್ತದೆ, ಇಲ್ಲಿ ಪ್ಲಸ್ ಬರುತ್ತೆ. A plus B whole square equal to A square plus 2 A B plus B square ಬರ್ತದೆ. ಇಲ್ಲೇನಾದ್ರೂ ಮೈನಸ್ ಇದ್ರೆ ನಾವು ಇಲ್ಲಿ ಮೈನಸ್ ಅಂತ ಬರಿತೀವಿ. ಮೈನಸ್ 2 A B, 2 A B ಹತ್ರ ಮಾತ್ರ ಮೈನಸ್ ಬರೋದು, ಬಿ ಸ್ಕ್ವೇರ್ ಹತ್ರ ಬರಲ್ಲ. ಯಾವಾಗ ಇಲ್ಲಿ ಮೈನಸ್ ಇದ್ರೆ. ಈಗ ಎ ಇದ್ದ ಜಾಗದಲ್ಲಿ ಏನಿದೆ ಮಕ್ಕಳೇ? ರೂಟ್ 5 ಇದೆ. ಆಗ ರೂಟ್ 5 ಹೋಲ್ ಸ್ಕ್ವಯರ್ ಪ್ಲಸ್ 2 ಇಂಟು 2 ರೂಟ್ 5, ರೂಟ್ 5 into root 2 plus B ಇದ್ದ ಜಾಗದಲ್ಲಿ ರೂಟ್ 2 ಹೋಲ್ ಸ್ಕ್ವಯರ್ ಅಂತ ಬರಿತೀರ. ಈ ಸ್ಕ್ವಯರ್ ಮತ್ತೆ ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇಲ್ಲಿಯೂ ಅಷ್ಟೇ ಸ್ಕ್ವಯರ್ ಮತ್ತೆ ರೂಟ್ ಕ್ಯಾನ್ಸಲ್ ಆಗುತ್ತೆ. ಪ್ಲಸ್ 2, ಇದ್ರದ್ದು 2 ರೂಟ್ 2 ಆಗಿರೋದ್ರಿಂದ ಏನು ಮಾಡ್ತೀರಾ? ಆರ್ಡರ್ ಸೇಮ್ ಇರೋದ್ರಿಂದ ಇದನ್ನು ಏನು ಮಾಡ್ತೀರಾ? ಗುಣಿಸ್ತೀರಾ. ಐದೆರಡ್ಲಿ 10 ಬರ್ತದೆ. ಪ್ಲಸ್ ಇಲ್ಲೆಷ್ಟು? 2. ಈಗ 5 ಮತ್ತು 2ನ್ನು ಕೂಡಿಸಿದಾಗ ನಮ್ಗೆ ಎಷ್ಟು ಬಂತು? 7, 2, ಐದೆರಡ್ಲಿ ಎಷ್ಟು? ಐದೆರಡ್ಲಿ 10. ಇಷ್ಟನ್ನು ಬರೆದಿಡ್ಬೇಕು. ಇದು ಆನ್ಸರ್. ಅರ್ಥ ಆಯ್ತಲ್ಲ ಮಕ್ಕಳೇ? ಸೂತ್ರಕ್ಕೆ ಹಚ್ಚಿದ್ರೆ ಆಯ್ತು, A plus B whole square ಸೂತ್ರಕ್ಕೆ. ನೋಡಿ, ಲಾಸ್ಟ್ ಒನ್, ಅದು ಸೆಕೆಂಡ್ ಒನ್ ಥರನೇ ಇದೆ, ನೀವೇ ಮಾಡಿ ಮಕ್ಕಳೇ. ಅದು A square minus B square ರೂಪದಲ್ಲಿ ತುಂಬ ಈಸಿ ಇದೆ. ಆನ್ಸರ್ ಹೇಳ್ತೀನಿ, ಆನ್ಸರ್ 3 ಬರ್ತದೆ. ಫಾರ್ಮುಲನ್ನು ಹೇಳಿದ್ದೀನಿ, A plus B into A minus B. Answer ಬರೋದು A square minus B square. ಮಾಡಿ ಆನ್ಸರನ್ನು ಕಮೆಂಟಲ್ಲಿ ಹಾಕಿ ಮಕ್ಕಳೇ. ನೆಕ್ಸ್ಟ್ ಒನ್, ಫಿಫ್ತ್ ಒನ್, ಪೈಯು ಒಂದು ವೃತ್ತದ ಪರಿಧಿ ಮತ್ತು ವ್ಯಾಸದ ಅನುಪಾತ. ಅಂದರೆ pi equal to C by D ಅಲ್ವಾ? ನಮಗೆ ಏನು ಅಭಾಗಲಬ್ಧ ಸಂಖ್ಯೆ ಎಂಬುದು ವಿರೋಧವಾಗಿರುವಂತೆ ಕಾಣುತ್ತದೆ. ನಾವು ಏನಂತ ಹೇಳ್ತೀವಿ? ಪೈಯನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ, ಹೌದ್ ತಾನೆ? ಅಭಾಗಲಬ್ಧ ಸಂಖ್ಯೆ ಯಾಕೆ ವಿರೋಧಾಭಾಸ ಅಂತ ಹೇಳಿದ್ರೆ, ಇದು ಯಾವ ರೂಪದಲ್ಲಿದೆ? ಪಿ ಬೈ ಕ್ಯೂ ರೂಪದಲ್ಲಿದ್ರೂ ಸಹ ನೀವು ಪೈಯನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತಿದ್ದೀರಲ್ಲ, ಅದು ತಪ್ಪಲ್ವಾ ಅಂತ ಹೇಗೆ ಅದನ್ನ ನೀವು ಜಸ್ಟಿಫಿಕೇಶನ್ ಕೊಡ್ತೀರಾ? ಹೇಗೆ ನೀವು ಅದನ್ನ ಇಲ್ಲ ಅದು ಅಭಾಗಲಬ್ಧ ಸಂಖ್ಯೆನೇ ಹೇಗೆ ಹೇಳ್ತೀರಾ ಅಂತ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಈಗ ಇದಕ್ಕೆ ಉತ್ತರ ಏನು ಅಂತ ಹೇಳಿದ್ರೆ, ಪೈಯ ಬೆಲೆ ನಮಗೆ 22/7 ಅಲ್ಲ ಮಕ್ಕಳೇ? ಪೈಯ ಬೆಲೆ ಏನಾಗಿದೆ? ಪೈ ಈಕ್ವಲ್ ಟು 22/7. ಇದೇನು ಕರೆಕ್ಟ್ 22/7 ಅಲ್ಲ, ಅದನ್ನೇನು ಬರಿತೀವಿ? ಪೈಯ ಬೆಲೆ ಹೀಗೆ ಬರ್ಕೊಳ್ಳಿ ಮಕ್ಕಳೇ. ನಿಮ್ಮ ಆನ್ಸರ್ ಹೀಗಿರಲಿ. ಪೈಯ ಬೆಲೆ ಅಂದಾಜು, ಕರೆಕ್ಟ್ ಎಕ್ಸಾಕ್ಟ್ಲಿ ಅಲ್ಲ. ಪೈಯನ್ನ ಮಾಡಿ 3.1415 dash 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 ಬರ್ತದೆ. ಇದು ಅಂತ್ಯರಹಿತ, ಅಂತ್ಯ ಇಲ್ಲ ಮತ್ತು ಆವರ್ತರಹಿತ ಸಂಖ್ಯೆಯಾದ್ದರಿಂದ ಪೈ ಒಂದು ಅಭಾಗಲಬ್ಧ ಸಂಖ್ಯೆ. ನಾವು ಅಭಾಗಲಬ್ಧ ಸಂಖ್ಯೆಗೆ ಡೆಫಿನಿಷನ್ ಏನು? ಅದು ಅಂತ್ಯರಹಿತ, ಆವರ್ತರಹಿತ, ಅದು ರಿಪೀಟು ಆಗೋದಿಲ್ಲ, ಅದಕ್ಕೆ ಎಂಡೂ ಇಲ್ಲ. ಅರ್ಥ ಆಯ್ತಲ್ವಾ? ಅಂತ ಸಂಖ್ಯೆಯನ್ನು ನಾವೇನು ಹೇಳ್ತೀವಿ? ಇರ್ರ್ಯಾಷನಲ್ ನಂಬರ್ ಅಥವಾ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಸೊ ಅದಕ್ಕೆ ಎಂಡಿಂಗೂ ಇಲ್ಲ, ಅದು ರಿಪೀಟು ಆಗೋದಿಲ್ಲ. ಅಂತಹ ಸಂಖ್ಯೆ ಏನು? ಪೈ. ಆದ್ದರಿಂದ ಅದನ್ನು ಅಭಾಗಲಬ್ಧ ಸಂಖ್ಯೆ. ಇಷ್ಟು ಬರೆದ್ರೆ ಸಾಕು ಮಕ್ಕಳು ಇದಕ್ಕೆ ಜಸ್ಟಿಫಿಕೇಶನ್. ನೆಕ್ಸ್ಟ್ 9.9.3ಯನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅಂತ ಕೇಳಿದ್ದಾರೆ. 9.3 ಯಾವುದರಲ್ಲಿ ನಂಬರ್ ಲೈನಲ್ಲಿ ಹೇಗೆ ಬರೆಯೋದು ಅಂತಿರೋದನ್ನು ನೋಡೋಣ. ಮೊದಲಿಗೆ ನೀವು ಸ್ಕೇಲ್ ತಗೊಂಡು 9 ಪಾಯಿಂಟ್ ಎಷ್ಟು ಕೇಳಿದರೆ 9.3 ಕೇಳಿದ್ದಾರೆ. 9.3 ಸೆಂಟಿಮೀಟರ್ ಲೈನ್ ಎಳ್ಕೊಳ್ಳಿ. 9.3 ಎಳ್ದಾದ್ಮೇಲೆ 1 ಸೆಂಟಿಮೀಟರ್ ಎಕ್ಸ್ಟ್ರಾ ಒಂದು ಎಳ್ಕೊಳ್ಳಿ ಮಕ್ಕಳೇ. ಎಳೆದು ಈ ರೀತಿ ಎಳೆದು ಮಕ್ಕಳೇ, ಇದನ್ನು 9.3 ಸೆಂಟಿಮೀಟರ್ BC 1 centimetre ಅಂತ ಬರೀರಿ. ನಂತರ ಅರ್ಧಕ್ಕಿಂತ ಜಾಸ್ತಿ ತಗೊಂಡು ಈ ರೇಖೆಯ ಫುಲ್ ರೇಖೆ ತಗೋಬೇಕು. ಅರ್ಧಕ್ಕಿಂತ ಜಾಸ್ತಿ ತಗೊಂಡು ನಿಮಗೆ ಗೊತ್ತು ಅರ್ಧಿಸೋದು ಹೇಗೆ ಅಂತ. ಅರ್ಧಿಸಿ ಹೀಗೆ ತಗೊಳ್ಳಿ. ಅರ್ಧಕ್ಕಿಂತ ಜಾಸ್ತಿ ಇದೆಯಾ? ಮುಕ್ಕಾಲು ಬರುವಂಗೆ ಇದನ್ನು ತಗೊಳ್ಳಿ. ಮುಕ್ಕಾಲಿದೆ. ಈ ರೀತಿ ಏನು ಮಾಡಬೇಕು? ಕಂಸವನ್ನು ಎಳಿಬೇಕು. ಇಲ್ಲಿಡಬೇಕು, ಈ ತುದಿಯಲ್ಲಿಡಬೇಕು, ಸಿ ಎಲ್ ಇಡಬೇಕು, ಬಿ ಎಲ್ ಇಡಬಾರ್ದು. ಸಿ ಎಲ್ ಇಟ್ಟು ಈ ರೀತಿ ಎಳೀರಿ. ಆನಂತರ ಇದನ್ನು, ಇದು ಮಧ್ಯಬಿಂದು ಆಗಿರ್ತದೆ, ಈ ರೀತಿ ಇಟ್ಬಿಟ್ಟು ಕರೆಕ್ಟಾಗಿ ನಮಗೀಗ ಮಧ್ಯಬಿಂದು ಸಿಗ್ತದೆ ಮಕ್ಕಳೇ. ಕರೆಕ್ಟಾಗಿ ಇದನ್ನು ಎಳೀರಿ. ಈಗ ಇದನ್ನು ಮಧ್ಯಬಿಂದುವಾಗಿಟ್ಕೊಂಡು ಯಾವುದು ರೇಡಿಯಸ್ ಇಲ್ಲಿ ಇದು ಕರೆಕ್ಟ್ ಇರುತ್ತೆ, ಮಧ್ಯಬಿಂದು ಇರುತ್ತೆ. ಹೀಗಿಟ್ಟು ಇದರಿಂದ ಅರ್ಧ ವೃತ್ತವನ್ನು ರಚಿಸಿ. ಕರೆಕ್ಟಾಗಿ ಈ ರೀತಿ ಜಾಯಿನ್ ಮಾಡಿ ಈ ರೀತಿ ಅರ್ಧ ವೃತ್ತವನ್ನು ರಚಿಸಿ. ಈ ಪಾಯಿಂಟ್ನಲ್ಲಿ ನಿಮ್ಮ ಕೋನ ಮಾಪಕ ತಗೊಂಡು ಈ ಪಾಯಿಂಟ್ನಲ್ಲಿ ಪಾಯಿಂಟ್ ಬಿಯಲ್ಲಿ 90 ಡಿಗ್ರಿಯನ್ನು ಮಾರ್ಕ್ ಮಾಡಿ. ಎಷ್ಟು ಮಾಡಿ? 90 ಡಿಗ್ರಿಯನ್ನು ಮಾರ್ಕ್ ಮಾಡಿ. ಇಲ್ಲಿ ಬರ್ತದೆ ನೋಡಿ, 90 ಡಿಗ್ರಿಯನ್ನು ಮಾರ್ಕ್ ಮಾಡಿ. ನೆಕ್ಸ್ಟ್ ಇದನ್ನು ಸೇರಿಸಿ, ವೃತ್ತದಿಂದ ಹೊರಗೆ ಹೋಗೋದು ಬೇಡ. ಕರೆಕ್ಟಾಗಿ ಇಲ್ಲಿಂದ ಹಿಡಿದು ಅರ್ಧ ವೃತ್ತಕ್ಕೆ ಇದನ್ನು ಏನು ಮಾಡಿ ಸೇರಿಸಿ. ಓಕೆ, ಈಗ ಇದರ ಅಳತೆಯನ್ನು ಏನು ಇದೆಯೋ ತ್ರಿಜ್ಯ ಇದನ್ನೇ ತಗೊಂಡು ಇದನ್ನು ಕರೆಕ್ಟ್ ಪಾಯಿಂಟಲ್ಲಿ ಇಟ್ಕೊಳ್ಳಿ. ಓಕೆ, ಎಲ್ಲಿ ಕಟ್ಟಾಗಿದೆ ನೋಡ್ಕೊಳ್ಳಿ ಮಕ್ಕಳೇ, ಅಲ್ಲಿಂದ ಕರೆಕ್ಟಾಗಿ ಇದನ್ನು ಈ ರೀತಿ ಎಳೀರಿ. ಇದನ್ನು ಏನು ಮಾಡಬೇಕಂತೇಳಿದ್ರೆ ಈ ಲೈನನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕು. ಈಗ ದೊಡ್ಡದು ಮಾಡ್ಕೋಬೇಕು ಇದನ್ನು. ಇಲ್ಲಿಂದ ಈ ಪಾಯಿಂಟ್ ರೂಟ್ 9.3 ಆಗಿರ್ತದೆ. ಅರ್ಥ ಆಯ್ತಲ್ವಾ? ಈಗ ಇದನ್ನು ವೆರಿಫೈ ಮಾಡ್ಕೊಳ್ಳೋದು ಹೇಗೆ ಅಂದರೆ ಇದನ್ನು ಮತ್ತು ಇದನ್ನು ಜಾಯಿನ್ ಮಾಡಿ. ನಮಗೆ ಪೈಥಾಗೊರಸ್, ನಾವು ಅದ್ರಲ್ಲಿ ರೂಟ್ 2 ರೂಟ್ 3ಗೆಲ್ಲ ನಾವೇನು ಮಾಡಿದ್ವಿ, ಪೈಥಾಗೊರಸ್ ಥಿಯರಮ್ ಅಪ್ಲೈ ಮಾಡಿದ್ವಲ್ವಾ? ಈಗ ನಮಗೆ ಗೊತ್ತಿರುವ ಹಾಗೆ OA equal to OC ಅಲ್ವಾ? OA ಇದು ಇಲ್ಲಿಂದ ಹಿಡಿದು ಇಲ್ಲಿ ತನಕ ಇರೋದು OA equal to OC ಅಂತ ಗೊತ್ತಿದೆ. ಎಷ್ಟು centimetre OA equal to OC ಅಂದರೆ OA equal to OC equal to ಎಷ್ಟು ಬರ್ತದೆ? 10.3 ಬೈ 2. ಇದಕ್ಕೊಂದು ಹೆಸರು ಕೊಟ್ಕೊಳ್ಳಿ. ಏನಂತ ಹೆಸರು ಕೊಟ್ಕೊಳ್ತೀರಾ? ABC, ಇದನ್ನು D ಅಂತ ತಗೊಳ್ಳಿ. ಇದೆಷ್ಟು ಬಂದಿದೆ?
ಅಷ್ಟೇ ಇದು ಸಹ ಇದೆ. ಅರ್ಥ ಆಯ್ತಲ್ವಾ? ಆಗ ಹೆಂಗೆ ಬಂತು ಅಂತ ಗೊತ್ತಲ್ವಾ? ಇದು ಸಹ ತ್ರಿಜ್ಯ ಇದೆ, ಈ ತ್ರಿಜ್ಯ ಇದು ಸಹ ಅರ್ಧವೃತ್ತದ ತ್ರಿಜ್ಯ. ಆದ್ದರಿಂದ ನಾನು OA equal to OC equal to OD ಅಂತ ಬರಿತೀನಿ. ಅರ್ಥ ಆಯ್ತಲ್ವಾ? ಇದೇನಾಗುತ್ತೆ? 10.3 ಬೈ 2. ಇದ್ರದ್ದು ಮೆಷರ್ಮೆಂಟ್ ಎಷ್ಟು ಅಂತ ಹೇಳಿದ್ರೆ 10.3 ಬೈ 2 ಅಂತ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು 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 ಇಷ್ಟು ಸೇಮ್. ನಮಗೆ ಇದನ್ನು ಓ ಅಂತ ತಗೊಂಡಾಗ OB ಬೇಕು ನನಗೆ. ಪೈಥಾಗೊರಸ್ ಥಿಯರಮ್ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಿದೆ, OB square. OB ಅಂತ ಹೇಳಿದ್ರೆ ಏನಂತ ತಗೊಳ್ತೀನಿ ನಾನು? ಇಲ್ಲಿಂದ ಇಲ್ಲಿ ತನಕ ಎಷ್ಟಿದೆ? 10.3 ಬೈ 2 ಮೈನಸ್ 1 ಅಲ್ವಾ? ನನಗೆ ಮೈನಸ್ ಮಾಡಬೇಕು, ನನಗೆ ಇಲ್ಲಿ ಗಂಟ ಮಾತ್ರ ಸಾಕಲ್ಲ, ಇಲ್ಲಿ ಗಂಟ ಆಗೋತ್ತಿಗೆ 10.3 ಬೈ 2 ಇದನ್ನು ಮೈನಸ್ ಮಾಡಬೇಕು, ನನಗೆ ಇಷ್ಟೇ ಸಾಕು. ಅದಕ್ಕೆ ಮೈನಸ್ 1 OB ಅಂತ ಹೇಳಿದ್ರೆ ನನಗೆ DBಯನ್ನು ಕಂಡುಹಿಡಿಬೇಕು. DB is equal to ಎಷ್ಟು? ಈಗ DB ಅಂತ ಹೇಳಿದ್ರೆ ಪೈಥಾಗೊರಸ್ ಥಿಯರಮಲ್ಲಿ ಅಪ್ಲೈ ಮಾಡಿದಾಗ ನಮಗೇನಾಗುತ್ತೆ? ಹೈಪಾಟ್ನಿ ಸ್ಕ್ವೇರ್ ಏನು? 10.3 by 2 whole square is equal to OB square plus BD square ಅಲ್ವಾ ಮಕ್ಕಳೇ? ಆಗ ನನಗೆ OD square ಯಾವುದನ್ನು ಕಂಡುಹಿಡಿಬೇಕಾಗಿದ್ದು ನಾನು BD ಸ್ಕ್ವಯರ್ನ ಕಂಡುಹಿಡಿಬೇಕು. So BD square equal to 10.3 by 2 whole square minus OB ಅಂತ ಹೇಳಿದ್ರೆ ಏನಂತ ಬರೆದಿದ್ದೀನಿ ನಾನು? OB square ಅಂತ ಹೇಳಿದ್ರೆ ಎಷ್ಟು? ಇಷ್ಟು ಏನು? 10.3 by 2 minus 1 whole square ಅಂತ ಆಗುತ್ತೆ. ಈಗ ಮಕ್ಕಳು ಇದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ, ಇದು ನಿಮಗೆ ಅರ್ಥ ಆಗ್ಲಿಕ್ಕೋಸ್ಕರ ಹೇಳ್ತಾ ಇರೋದು. ಇಷ್ಟನ್ನು ಬಿಡಿಸಿಟ್ರೆ ಸಾಕು. ಓಕೆ, ಈಗ ನೋಡಿ ನಾ ಹೇಳಿ ನಿಮ್ಮ ರೆಫರೆನ್ಸಿಗೆ ಇದನ್ನು ಬರಿಬೇಕು ಅಂತಿಲ್ಲ. ನೋಡಿ, 10.3 ಹೋಲ್ ಸ್ಕ್ವಯರ್ ಇದು ಗೊತ್ತಿದೆಯಲ್ಲ, ಇದು ಹೇಗೆ ಬಂತು ಅಂತ. ಹೋಲ್ ಸ್ಕ್ವಯರ್ ಮಾಡಿದಾಗ ಬಾಕ್ಸ್ದಾಗ ನನಗೆ 5.15 ಬರ್ತದೆ ಹೋಲ್ ಸ್ಕ್ವಯರ್ ಮೈನಸ್ 10.3 ಬೈ 2 ಅಂತೇಳಿದ್ರೆ 5.15 ಮೈನಸ್ 1 ಮಾಡಬೇಕಾಗ 4.15 ಹೋಲ್ ಸ್ಕ್ವಯರ್ ಆಗುತ್ತೆ. ಇದನ್ನು ಎರಡು ಸಲ ಗುಣಿಸಿದಾಗ 26.5225 ಬರ್ತದೆ. ಮೈನಸ್ 4.15ನ್ನು ಗುಣಿಸಿದಾಗ ಮೈನಸ್ 17.2225 ಬರ್ತದೆ. ಕಳೆದಾಗ ನನಗೆ 9.3 ಬರ್ತದೆ, ಈಕ್ವಲ್ ಟು BD square. ನಾನು ಆಗ BD ಅಂತ ಹೇಳಿದ್ರೆ ಎಷ್ಟು ಬಂತು? ರೂಟ್ 9.3 ಬಂತು. ಆಗ ಇದ್ರದ್ದು ಅಳತೆ ಎಷ್ಟು ಬಂತು? 9.3, ರೂಟ್ 9.3. ಅದನ್ನೇ ನಾನು ರೇಡಿಯಸ್ ಆಗಿ ತಗೊಂಡು ಇದನ್ನು ಹೀಗೆ ಕಟ್ ಮಾಡಿದ್ದೀನಿ. ಆಗ ಇಲ್ಲಿ ನನಗೆ ನಂಬರ್ ಲೈನಲ್ಲೇ ಬೇಕಾಗಿರೋದ್ರಿಂದ ರೂಟ್ 3 ಎಲ್ಲಿ ಬರೋದು? ರೂಟ್ 9.3 ಬರೋದು ಈ ಲೈನಲ್ಲಿ ಬರ್ತದೆ, ಇಲ್ಲಿ ಬರುತ್ತೆ. ಅರ್ಥ ಆಯ್ತಲ್ವ ಮಕ್ಕಳೇ? ಇದು ಈಸಿ. ಇದು ನಿಮಗೆ ಈ ಕ್ಯಾಲ್ಕುಲೇಷನ್ ಜಸ್ಟ್ ಟು ಅಂಡರ್ಸ್ಟ್ಯಾಂಡ್, ಇದನ್ನು ಬರಿಬೇಕು ಅಂತೇಳಿ ಜಸ್ಟ್ ಬಿಡಿಸಿ ಅಂತ ಮಾತ್ರ ಕೇಳಿದ್ದಾರೆ, ಅದಕ್ಕೆ ಈ ರೀತಿ ಬಿಡಿಸಿದ್ದೀನಿ. ಹೇಗೆ ಬಂತು ಅಂತಿರೋದಕ್ಕೆ ನಿಮಗೆ ಗೊತ್ತಾಗಬೇಕಲ್ವಾ? ತುಂಬ ಇಂಟ್ರೆಸ್ಟ್ ಇರೋರಿಗೆ ಇದನ್ನು ನೋಡ್ಕೊಳ್ಳಿ. ಓಕೆ, ಈಗ ಫಿಫ್ತ್ ಮೇನ್, ಛೇದವನ್ನು ಅಕರ್ಣೀಕರಣಗೊಳಿಸಿ, ಅಕರ್ಣೀಕರಿಸಿ ಅಂತ ಕೊಟ್ಟಿದ್ದಾರೆ. 1/√7. ಇಲ್ಲಿ ರೂಟ್ ಸೆವೆನ್ ಇರೋದ್ರಿಂದ ಕೆಳಗೆ ನೋಡ್ಕೊಳ್ಬೇಕು, ಡಿನಾಮಿನೇಟರ್ ಏನಿದೆ? ರೂಟ್ ಸೆವೆನ್ ಇದೆ. ಮೇಲೆ ಸಹ ರೂಟ್ ಸೆವೆನ್ ಇಂದ ಮಲ್ಟಿ ಗುಣಿಸಿ, ಕೆಳಗೆ ಸಹ ರೂಟ್ ಸೆವೆನ್ ಇಂದ ಗುಣಿಸಿ. ಒಂದು ಗುಣಿಸು ರೂಟ್ ಸೆವೆನ್ ನಮ್ಗೆ ಏನ್ ಬರ್ತದೆ? ರೂಟ್ ಸೆವೆನ್ ಬರ್ತದೆ. ಮಕ್ಕಳೇ, ರೂಟ್ ಸೆವೆನ್ ಗುಣಿಸು ರೂಟ್ ಸೆವೆನ್ ನಮ್ಗೆ ಗೊತ್ತಿದೆ, ರೂಟ್ ಸೆವೆನ್ ಹೋಲ್ ಸ್ಕ್ವಯರ್ ಆಗುತ್ತೆ. ಎರಡು ಸಲ ಆಯ್ತಲ್ವಾ? ಆಗ ಈ ಸ್ಕ್ವಯರ್ ಮತ್ತೆ ಈ ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆನ್ಸರ್ ಬಂದು ರೂಟ್ ಸೆವೆನ್ ಬೈ ಸೆವೆನ್, ಇದು ಆನ್ಸರ್. ಅರ್ಥ ಆಯ್ತಾ? ಈಸಿ ಇದೆ ಅಲ್ವಾ? ನೆಕ್ಸ್ಟ್ ಲೆಕ್ಕ. ಈ ಲೆಕ್ಕದಲ್ಲಿ ಮಕ್ಕಳೇ, 1/√7 ಮೈನಸ್ ರೂಟ್ ಸಿಕ್ಸ್ ಅಂತಿದೆ. ಇದನ್ನ ಅಕರ್ಣೀಕರಣಗೊಳಿಸ್ಬೇಕಾದ್ರೆ ನೀವೇನ್ ಮಾಡ್ಬೇಕಂತಂದ್ರೆ, ಇಲ್ಲಿ ಮೈನಸ್ ಇದ್ರೆ ನೆಕ್ಸ್ಟ್ ಮೇಲೇನು ಪ್ಲಸ್. ಅಕರ್ಣೀಕಾರಕ ಯಾವ್ದಂದ್ರೆ, ಇಲ್ಲಿ ಮೈನಸ್ ಇದ್ರೆ ಪ್ಲಸ್ ಆಗುತ್ತೆ. Root seven plus root six by root seven plus root six ಅಂತ ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಈ ರೀತಿ ಎರಡು ಟರ್ಮ್ ಇದ್ದು ಇಲ್ಲಿ ಮೈನಸ್ ಚಿಹ್ನೆ ಇದ್ರೆ ನಾವು ಯಾವ್ದ್ರಿಂದ ಇದನ್ನು ಗುಣಿಸ್ಬೇಕು? ಮಧ್ಯದಲ್ಲಿ ಪ್ಲಸ್ ಹಾಕಿ, ಸೇಮ್ ನಂಬರ್, ಚೇಂಜ್ ಏನ್ ಮಾಡಂಗಿಲ್ಲ, ಇದನ್ನೇ ಬರಿಬೇಕು. ಆದ್ರೆ ಯಾವ್ದ್ರಿಂದ ಗುಣಿಸ್ತೀರಿ ನೀವು? ಪ್ಲಸ್ ಹಾಕಿ ಗುಣಿಸ್ತೀರಿ, ಚಿಹ್ನೆಯನ್ನ ಚೇಂಜ್ ಮಾಡ್ತೀರಾ. ಒಂದು ಗುಣಿಸು ಅದು ಸೇಮ್ ಬರ್ತದೆ. ಸೊ ನಾನು ರೂಟ್ ಏಳು ಪ್ಲಸ್ ರೂಟ್ ಆರು ಅಂತ ಬರಿತೀನಿ, ಏನ್ ಚೇಂಜ್ ಆಗಲ್ಲ, ಒಂದು ಗುಣಿಸು ಆ ನಂಬರ್. ಇದು a minus b, a plus b ಅಲ್ವಾ? A minus b into a plus b ಯಾವ ಸೂತ್ರ ಬಂತು? ಯೋಚನೆ ಬಂತಾನೆ? A square minus b square. ಇಲ್ಲಿ ಎ ಸ್ಕ್ವಯರ್ ಅಂತ ಹೇಳಿದ್ರೆ ಎಷ್ಟು? Root seven whole square minus b ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು ನಾನು? ಆರು ಸ್ಕ್ವಯರ್. ಸ್ಕ್ವಯರ್ ಮತ್ತೆ ರೂಟ್ ಕ್ಯಾನ್ಸಲ್. ಇಷ್ಟು ಸಲ ಲೆಕ್ಕ ಮಾಡ್ಕೊಂಡು ಬಂದಿದ್ದೀವಿ, ಅದರಲ್ಲೆಲ್ಲ ಹೀಗೆ ಮಾಡಿದೀವಿ. ಸ್ಕ್ವಯರ್ ಮತ್ತೆ ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ರೂಟ್ ಸೆವೆನ್ ಪ್ಲಸ್ ರೂಟ್ ಆರ್ನ ಏನು ಮಾಡೋಕ್ಕಾಗಲ್ಲ, ಹಾಗೆ ಬರ್ಕೊಳ್ಳಿ. ಇಲ್ಲಿ ಉಳಿದಿರೋದು ಸೆವೆನ್ ಮೈನಸ್ ಸಿಕ್ಸ್. ಸೆವೆನ್ ಇಂದ ಸಿಕ್ಸ್ ಹೋದ್ರೆ ಎಷ್ಟಾಗುತ್ತೆ ಮಕ್ಕಳೇ? ಒಂದಾಗುತ್ತೆ. So answer root seven plus root six by ಒಂದು ಅಂತ ಹೇಳಿದ್ರು ಸೇಮ್ ಆಗುತ್ತೆ. ಅದಕ್ಕೆ ನಾನು ರೂಟ್ ಸೆವೆನ್ ಪ್ಲಸ್ ಸಿಕ್ಸ್ ಅಂತ ಬರೆದಿದ್ದೀನಿ. ನೆಕ್ಸ್ಟ್ ಲೆಕ್ಕ ಇಲ್ಲಿ ನೋಡಿ ಮಕ್ಕಳೇ, ಇದು ಒಂದು ಬೈ ರೂಟ್ ಐದು ಪ್ಲಸ್ ರೂಟ್ ಎರಡು ಅಂತ ಕೊಟ್ಟಿದ್ದಾರೆ ಅಲ್ವಾ? ಒಂದು ಬೈ ರೂಟ್ ಐದು ಪ್ಲಸ್ ರೂಟ್ ಎರಡು. ಈಗ ಏನು ಮಾಡ್ತೀರಾ? ಇಂಟು ಮಾಡಬೇಕಾದ್ರೆ ಇಂಟು ರೂಟ್ ಐದು, ಇಲ್ಲಿ ಪ್ಲಸ್ ಇದೆ, ಆಗ ಏನು ಮಾಡಬೇಕು? ರೂಟ್ ಐದು ಮೈನಸ್ ರೂಟ್ ಎರಡು ಬೈ ರೂಟ್ ಐದು ಮೈನಸ್ ರೂಟ್ ಎರಡು. ಅರ್ಥ ಆಯ್ತಲ್ವಾ? ಇಲ್ಲಿ ಪ್ಲಸ್ ಇದ್ದಾಗ ಎರಡು ಕಡೆಗೂ ಸೇಮ್ ಇದನ್ನೇ ಬರೆಯೋದು, ಆದರೆ ಚಿಹ್ನೆ ಚೇಂಜ್ ಮಾಡೋದು. ಇಲ್ಲಿ ಮೈನಸ್ ಇದ್ರೆ ಇದನ್ನೇ ಬರೆಯೋದು, ಏನು ಚಿಹ್ನೆ ಚೇಂಜ್ ಮಾಡೋದು ಅಷ್ಟೇ. ಈಗ ಒಂದು ಇಂಟು ಇದು ಸೇಮ್ ಅದೇ ಬರುತ್ತೆ. ಆಗ ರೂಟ್ ಐದು ಮೈನಸ್ ರೂಟ್ ಎರಡು ಅಂತ ಬರಿತೀನಿ. ಇದು ಯಾವ ಫಾರ್ಮುಲಾ ಅಂತ ಹೇಳಿದೀನಿ? ಎ ಪ್ಲಸ್ ಬಿ ಸೇಮ್ ಇದೇ ಬರೋದು ಮಕ್ಕಳೇ. A plus b into a minus b, a square. A square ಅಂದ್ರೆ ರೂಟ್ ಐದು ಹೋಲ್ ಸ್ಕ್ವಯರ್ ಮೈನಸ್ ರೂಟ್ ಎರಡು ಹೋಲ್ ಸ್ಕ್ವಯರ್. ಸೂತ್ರ ಯಾವುದು ಅಂತ ಗೊತ್ತಿದೆಯಲ್ವಾ? ಯಾವುದು? A plus b into a minus b. ಅದೇ ನೋಡಿ, ಒಂದು ಪ್ಲಸ್ ಒಂದು ಮೈನಸ್ ಇಲ್ವಾ? A minus b equal to ಏನು answer? A square minus B square. ಅದೇ ರೂಪದಲ್ಲಿ ಬರ್ತೀನಿ. ರೂಟ್ 5 ಮೈನಸ್ ರೂಟ್ 2ನ್ನು ಬರೀರಿ. ಈ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್, ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್, ಉಳಿಯೋದೆಷ್ಟು? 5 ಮೈನಸ್ 2. ರೂಟ್ 5 ಮೈನಸ್ ರೂಟ್ 2, 5ರಿಂದ 2 ಕಳೆದ್ರೆ ಎಷ್ಟು ಬರ್ತದೆ? 3 ಬರ್ತದೆ. ಇದು ಇದರ ಆನ್ಸರ್. ಓಕೆ, ನೆಕ್ಸ್ಟ್ ಒನ್ ಏನು ಮಾಡಬೇಕು? ಇಲ್ಲಿ ನಂಬರ್ ರೂಟ್ ಇಲ್ಲ, ಆದರೂ ನಂಬರ್ ಇದೆ. ಈಗ ನಾವು ಮಾಡಿದ್ದೀವಿ ಈ ಥರದ ಲೆಕ್ಕ. ಇಂಟು ಮಾಡಬೇಕು. ಏನು ಬರೀತೀರಾ? ರೂಟ್ 7, ಇಲ್ಲಿ ಮೈನಸ್ ಇದ್ರೆ ಏನು ಮಾಡಬೇಕು? ಪ್ಲಸ್, 2ನ್ನು ಹಾಗೆ ಬರೀರಿ, ಬೈ ರೂಟ್ 7 ಪ್ಲಸ್ 2. ಇದನ್ನು ನೋಡಿದ ತಕ್ಷಣ ನಿಮ್ಗೆ ಏನು ಯೋಚನೆ ಬರಬೇಕು? A plus B, A minus B. ಈಗ 1 ಇಂಟು ಅದು 1 ಇಂಟು ರೂಟ್ 7 ಪ್ಲಸ್ 2 ಅಂದರೆ ನೀವೇನು ಬರೀತೀರಾ? ರೂಟ್ 7 ಪ್ಲಸ್ 2 ಹಾಗೆ ಬರೀತೀರಾ. ಬೈ ಇದು ಸೂತ್ರ A minus B, A plus B. ಆಗ ನನಗೆ A square minus B square. A ಇದ್ದ ಜಾಗದಲ್ಲಿ ರೂಟ್ 7 ಹೋಲ್ ಸ್ಕ್ವಯರ್ ಮೈನಸ್ ಬಿ ಇದ್ದ ಜಾಗದಲ್ಲಿ 2 ಸ್ಕ್ವಯರ್. ಅರ್ಥ ಆಯ್ತಲ್ಲ? ಮಾಡಿ ಮಾಡಿ ಆಗುವಾಗ ನೀವು ಫಾರ್ಮುಲಾ ಬರಿಬೇಕು ಅಂತಿಲ್ಲ, ಡೈರೆಕ್ಟಾಗಿ ನೀವು A square minus B square ಹೀಗೆ ಬರೆದ್ರೆ ಆಯಿತು. ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗುತ್ತೆ. ಈಗ ರೂಟ್ 7 ಪ್ಲಸ್ 2, ಈಗ ಎಷ್ಟು ಉಳಿತಿಲ್ಲಿ? 7 ಮೈನಸ್ 2 ಎರಡ್ಲಿ ಎಷ್ಟು ಬರ್ತದೆ ಮಕ್ಕಳೇ? 4 ಬರ್ತದೆ. ಆಗ ರೂಟ್ 7 ಪ್ಲಸ್ 2 ಬೈ 7ರಿಂದ 4 ಕಳೆದ್ರೆ 3. ಆನ್ಸರ್ ಎಷ್ಟು? 3. ಇಲ್ಲಿಗೆ ಈ ಪಾಠ ಮುಗಿದಿದೆ. ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ.